ಫ್ರೆಂಡ್ಸ್, ಟೈಮೀಗ ಒಂದು 5 ಗಂಟೆ ಮೇಲೆ ಆಯಿತು. ನಾನು ತೋಟಕ್ಕೆ ಹೋಗಿದ್ದೆ ಹಾಳೆ ಕಡಿಲಿಕ್ಕೆ ಅಂತ ಆಯಿತಾ. ಅಲ್ಲಿ ಸೋಗೆ ಎಲ್ಲ ಬಿದ್ಕೊಂಡಿತ್ತು. ಆ ಸೋಗೆ ಮೇಲೆ ಈಗ ಅಚಾನಕ್ಕಾಗಿ ಸಿಕ್ಕಿರುವಂಥ ಇಬ್ಬರು ಸ್ನೇಹಿತರನ್ನು ಇದೊಂದು ಕ್ಯಾಪ್ ಒಳಗಡೆ ಇಟ್ಟು ಈ ಥರ ಇಟ್ಟಿದ್ದೀನಿ ನೋಡಿ, ಇಲ್ಲಿದ್ದಾರೆ. ಇದು ಸುಲ್ಕೊಂಡಿದೆ ಎಂತಕ್ಕೆ ಅಂತ ವಿಚಿತ್ರ ಆಗ್ತಾ ಉಂಟಾ ನಿಮಗೆ? ಇದು ಹಂದಿ ಮಾಡಿರೋ ಕೆಲಸ ನೋಡಿ ಫ್ರೆಂಡ್ಸ್, ಹಂದಿ. ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಇವತ್ತೊಂದು ನಿಮ್ಮ ಜೊತೆ ಹೊಸ ಹೊಸ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಏನಿರುತ್ತೆ ಅನ್ನೋದನ್ನ ನೀವು ಕೊನೆವರೆಗೂ ನೋಡಬೇಕು. ಹಾಗೆ ಶುರು ಮಾಡೋಣ, let's go. Friends ನೋಡಿ, ನಮ್ಮ ಮನೇಲಿ ವೀಳ್ಯದೆಲೆಗಳು ಎಷ್ಟು ಚೆನ್ನಾಗಾಗಿದೆ ಅಲ್ವಾ? ರಥ ಆದಾಗ ಕಾಣಿಸ್ತಾ ಉಂಟು ವಿಡಿಯೋದಲ್ಲಿ ನೋಡಿ. ಅಲ್ಲಿ 3 4 5 ರಥ ಜಾತ್ರೆಯಲ್ಲಿ ರಥ ಎಲ್ಲ ಹೇಗೆ ನಿಂತ್ಕೊಂಡಿರುತ್ತೆ ನೋಡಿ ಶೃಂಗಾರವಾಗಿ, ಹಾಗೆ ಕಾಣಿಸ್ತಾ ಉಂಟು ಅಲ್ವಾ? ಸೊ ವೀಳ್ಯದೆಲೆಗೆಲ್ಲ ಭಾರಿ ರೇಟ್. ಕೊಯ್ಲು ಮಾಡಬೇಕಿತ್ತು ಆ್ಯಕ್ಚುಲಿ. ಸ್ವಲ್ಪ ನಮ್ಮನೇಲಿ ದಾದ ಮತ್ತು ಅಣ್ಣ ಬ್ಯುಸಿ ಇರೋದ್ರಿಂದ ಕೊಯ್ಲು ಮಾಡಲಿಲ್ಲ, ಹಾಗೆ ಉಂಟು. ರೇಟು ಎಷ್ಟು ಹೇಳಿ, 50 ರೂಪಾಯಿ ಮೇಲಿದೆ ನಮ್ಮ ಇಲ್ಲೇನೆ 100 ಎಲೆಗೆ. ಸೊ ಇನ್ನೂ ಬೇರೆ ಕಡೆ ಹೋದಾಗೆ ರೇಟೆಲ್ಲ ಜಾಸ್ತಿ ಇರುತ್ತೆ. ಹಾಗೆ ಇನ್ನೊಂದು ಹೇಳಲಿಕ್ಕೆ ಬಂದಿದೆ ಏನಂತಂದರೆ, ಮಷಿನ್ ಸೌಂಡ್ ಕೇಳಿಸ್ತಾ ಇರಬೇಕಲ್ವ ನಿಮಗೆ, ಗುಯ್ ಅಂತ. ನನಗಂತೂ ಕಿವಿಯೆಲ್ಲ ಫುಲ್ ಕಟ್ಟೋದಂಗೆ ಆಗಿಬಿಟ್ಟಿದೆ ಆಯಿತಾ. ಎಂತಕ್ಕೆ ಅಂತಂದರೆ ಇಲ್ಲಿ ನಮ್ಮದು ದರ್ಕ್ ಒಡಗೋದೆಲ್ಲ ಮಷೀನಲ್ಲಿ ನೋಡಿ. ಸೊ ಅದು ಪವರ್ಫುಲ್ ಗಾಳಿಯನ್ನು ಬಿಡ್ತಾರೆ, ಅದರಲ್ಲೇನೆ ದರ್ಕ್ ಒಡಗೋದು. ಸೊ ಅದೊಂದು ಕಂಡು ಹಿಡಿದವರಿಗೆ ಒಂದು ಸೆಲ್ಯೂಟ್ ಅಂತಲೇ ಹೇಳ್ಬೋದು. ಸೊ ರೈತರಿಗೆಲ್ಲ ಎಷ್ಟು ಹೆಲ್ಪ್ ಆಗ್ತದೆ ಗೊತ್ತಾ, ಟೈಮ್ ಸೇವ್ ಆಗ್ತದೆ. ಹಾಗೆಯೇ ತುಂಬ ಜನರಿಗೆಲ್ಲ ಡಿಪೆಂಡ್ ಆಗಬೇಕು ಅಂತ ಇಲ್ಲ. ಸೊ ಸ್ವಾವಲಂಬಿಯಾಗಿ ಮನೆಯವರನ್ನೇ ಈ ಕೆಲಸವನ್ನೆಲ್ಲ ಮಾಡ್ಕೊಳ್ಬೋದು. ಸೊ ತುಂಬ ಹೆಲ್ಪ್ ಆಗ್ತಾ ಉಂಟು. ಆದರೆ ಸ್ವಲ್ಪ ಶಬ್ದದ ಕಿರಿಕಿರಿ ಅನ್ನೋದು ಬಿಟ್ಟರೆ ಬಾಕಿ ಎಲ್ಲನೂ ಚೆನ್ನಾಗೇ ಇದೆ. ಪೆಟ್ರೋಲ್ ಮಷಿನ್ ಅದು. ಹಾಗೆ ಇನ್ನು ಅದರಲ್ಲೆಲ್ಲ ಬೇರೆ ಬೇರೆ ಆವಿಷ್ಕಾರ ಎಲ್ಲ ಬರ್ಬೋದು. ಇನ್ನು ನಮ್ಮ ಮನೆಯಲ್ಲೂ ಕೂಡ ದರ್ಕನ ಒಡಗ್ತಾ ಇದ್ದಾರೆ. ಇನ್ನು ರಾಘಣ್ಣನ ಮನೆಯಲ್ಲೂ ಕೂಡ ಇಬ್ಬರು ಕೂಡ ಇಲ್ಲಿ ನಮ್ಮನೆ ಹಿಂದ್ಗಡೆ ಇರುವಂಥ ಕಾಡಲ್ಲೇ ನೋಡಿ ಹತ್ತಿರ. ಹಾಗಾಗಿ ಮನೆ ಹತ್ತಿರ ಫುಲ್ ಶಬ್ದ. ಸೊ ಒಂದು 4-5 ದಿನ ಈ ರೀತಿ ಅಡ್ಜಸ್ಟ್ ಮಾಡ್ಕೊಳ್ಳೋದೆ. ಇನ್ನು ಕಾಡಲ್ಲಿರುವಂಥ ಬೇರೆ ಬೇರೆ ಜಾತಿಯ ಮರದ ಎಲೆಗಳೆಲ್ಲ ಇರ್ತದೆ ನೋಡಿ, ಅದನ್ನೆಲ್ಲ ತಂದು ಗೊಬ್ಬರ ಮಾಡಿ ತೋಟಕ್ಕೆ ಹಾಕಿ ಆಮೇಲೆ ನೆಮ್ಮದಿಯಾಗಿ ಕೂತ್ಕೊಳ್ಳೋದು. ನೆಕ್ಸ್ಟ್ ಫಸಲು ಬರೋದಕ್ಕೋಸ್ಕರ ವೆಯ್ಟ್ ಮಾಡೋದು. ಸೊ ಈ ರೀತಿ ನಮ್ಮ ಜೀವನ ಇರೋದು. ಇನ್ನು ನಂದು ಮನೆ ಕಡೆದೆಲ್ಲ ಚಾರ್ಜಸ್, ಸಿಂಗಾರಿ ನೋಡ್ಕೊಳ್ಳೋದು, ಅಡುಗೆ ಮಾಡೋದು, ಅವರಿಗೆ ಚಹಾ ತಿಂಡಿ ಜ್ಯೂಸ್ ಈ ಥರ ಎಲ್ಲ ಮಾಡಿಕೊಳ್ಳೋದು ನನ್ನ ಕೆಲಸ. ಹಾಗೆಯೇ ನೋಡೋಣ ಇವತ್ತಿನ ದಿನ ಹೇಗಿರುತ್ತೆ ಅನ್ನೋದು. ಸೊ ಇನ್ನು 3-4 ದಿವಸ ಇದೇ ರೀತಿ ಕಂಟಿನ್ಯೂ ಆಗ್ತಾ ಉಂಟು. ಆದರೆ ನಾನು ನಿಮಗೆ ಹೇಳಿಲ್ಲ, ನಿನ್ನೆಲ್ಲ ತೋಟಕ್ಕೆ ಹೋಗಿ ಬ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡು ಬಂದಿದ್ದೆ. ಸೌಂಡಲ್ಲಿ ಮತ್ತೆ ನಿಮಗೆ ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಅಂದ್ಬಿಟ್ಟು. ಇನ್ನು ಸಿಂಗಾರಿಗೆಲ್ಲ ಕಚ್ಕೊಡ್ಲಿಕ್ಕೆ ಹೋಗೋದು ಈಗ. ಹಾಗೆ ಏನು ಅಡುಗೆ ಮಾಡ್ತೀನಿ, ಇವತ್ತೇನು ಜ್ಯೂಸ್ ಮಾಡ್ತೀನಿ ಅನ್ನೋದನ್ನೆಲ್ಲ ತೋರಿಸ್ತೀನಿ. Let's go friends.
ಫ್ರೆಂಡ್ಸ್, ಇವತ್ತು ರಾಮನವಮಿ ಹಬ್ಬ. ಹಾಗೆಯೇ ನಾನು ಅಡುಗೆ ಎಲ್ಲ ಶುರು ಮಾಡ್ಕೊಂಡಿದ್ದೀನಿ. ಒಂದು 10 ಗಂಟೆ ಅಷ್ಟೊತ್ತಿಗೆ ಕೆಲಸ ಎಲ್ಲನೂ ಮುಗಿಸಿ. ಇಲ್ಲಿ ಮಷಿನ್ ಸೌಂಡಲ್ಲಿ ನಿಮಗೆ ಮಾತಾಡೋದ್ರದೆಲ್ಲ ಕೇಳಿಸೋದಿಲ್ಲ ಅಂತ ಅಂದ್ಬಿಟ್ಟು ನಾನು ಮತ್ತೆ ವಾಯ್ಸ್ ಓವರ್ ಮಾಡ್ತಾಯಿದ್ದೀನಿ. ಇವಾಗ ಏನು ಮಾಡ್ತಾಯಿದ್ದೀನಿ ಅಂತಂದರೆ, ಗ್ಯಾಸ್ ಮೇಲ್ಗಡೆ ಇಟ್ಕೊಂಡಿದ್ದು ಗಂಜಿ ಕುದಿಸಲಿಕ್ಕೆ. ಸೊ ಗಂಜಿ ಕುದಿಸಲಿಕ್ಕೆ ನೀರನ್ನು ಬಿಸಿಗೆ ಇಟ್ಕೊಂಡು, ಹಾಗೆಯೇ ಒಂದು ಪಾತ್ರೆಯಲ್ಲಿ ರಾಗಿ ಹಿಟ್ಟನ್ನು ನೆನೆಸ್ಕೊಂಡು ಈಗ ಅವಲಕ್ಕಿ ಜ್ಯೂಸ್, ಅವಲಕ್ಕಿ ಪಾನಕ, ಅವಲಕ್ಕಿ ಆಸರ ಈ ಥರ ಎಲ್ಲ ಹೇಳ್ತಾರೆ. ಅದನ್ನು ಮಾಡೋದಕ್ಕಂತ ಅವಲಕ್ಕಿಯನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಒಂದು 2ರಿಂದ 3 ನಿಮಿಷ ಅವಲಕ್ಕಿಯನ್ನು ತೊಳ್ಕೊಂಡು ನೆನೆಸ್ಕೋಬೇಕಾಯ್ತದೆ. ಹಾಗಾಗಿ ಈಗ ನೋಡಿ, ಅವಲಕ್ಕಿಯನ್ನು ತೆಗೆದು ಒಂದು ಇಷ್ಟು ತಗೊಂಡಿದ್ದೀನಿ. ಒಂದು 150-200 ಗ್ರಾಮ್ ಇರ್ಬೋದು. ಇಷ್ಟು ಅವಲಕ್ಕಿಯನ್ನು ತಗೊಂಡು ಇದಕ್ಕೆ ನೀರನ್ನು ಹಾಕಿ ಒಂದು 2 ನಿಮಿಷ ನೆನೆಸ್ಕೊತೀನಿ. ಆಮೇಲೆ ತೊಳೆದ್ಬಿಟ್ಟು ಅದಕ್ಕೆ ತೆಂಗಿನಕಾಯಿ ಮತ್ತು ಅವಲಕ್ಕಿಯನ್ನು ಹಾಕಿ ಒಂಚೂರು ಗಿರ್ ಗಿರ್ ಅಂತ ಅನ್ಸ್ಬೇಕಾಗ್ತದೆ. ತುಂಬ ಏನು ಅರಿಯೋದು ಬೇಡ, ಅವಲಕ್ಕಿ ಎಲ್ಲ ಬೇಗ ಗ್ರೈಂಡ್ ಆಗಿಬಿಡ್ತದೆ. ಹಾಗಾಗಿ ಹಾಗೆಯೇ ನೆನೆಸಿಟ್ಕೊಂಡು ಅಲ್ಲಿ ತನಕ ನೀರು ಕಾಯಿತು. ಹಾಗೆಯೇ ಗಂಜಿಯನ್ನು ಕುದಿಸ್ಕೊಂಡು ಹಾಗೆಯೇ ದಾದನ ಕಡೆಯವರಿಗೆಲ್ಲ ಒಂದು 11 ಗಂಟೆ ಅಷ್ಟೊತ್ತಿಗೆ ಜ್ಯೂಸನ್ನು ಕೊಡಬೇಕಾಗ್ತದೆ. ಸೊ ಅವಲಕ್ಕಿ ಪಾನಕ ತುಂಬ ತಂಪು ಮತ್ತು ದೇಹ ಕೂಡ ದಣಿಯೋದಿಲ್ಲ, ತುಂಬ ಶಕ್ತಿ ಇರ್ತದೆ. ಹಾಗಾಗಿ ಪ್ರತಿದಿನ ಕೂಡ ರಾಗಿ ಹಾಲನ್ನೆಲ್ಲ ಕುಡಿದು ಬೇಜಾರು ಬಂದಿರೋದ್ರಿಂದ ಇವತ್ತಿನ ದಿನ ಅವಲಕ್ಕಿ ಪಾನಕ ಮಾಡಿದ್ದೀನಿ. ನೋಡಿ, ಈ ಥರ ಅವಲಕ್ಕಿಯನ್ನು ತೊಳ್ಕೊಂಡು ಮಿಕ್ಸಿ ಜಾರಲ್ಲಿ ಹಾಕಿ ಅದಕ್ಕೆ ತೆಂಗಿನಕಾಯಿ ತುರ್ಕೊಂಡು ಹಾಕಿ ಗ್ರೈಂಡ್ ಮಾಡಿಕೊಂಡು ಅದಾದಮೇಲೆ ರುಚಿಗೆ ತಕ್ಕಷ್ಟು ಬೆಲ್ಲ ಹಾಕ್ಬೋದು. ಹಾಗೆಯೇ ನಮ್ಮನೇಲಿ ನಾವು ಹೊಸದಾಗಿ ಬೆಲ್ಲವನ್ನು ತರಿಸ್ಕೊಂಡಿದ್ದೀವಿ. ಇದು ಏನು ಹೇಳಿ, ತುಂಬ ಪ್ಯೂರ್ ಆಗಿರುವಂಥ ಬೆಲ್ಲ. ಇದರಲ್ಲಿ ಯಾವುದೇ ರೀತಿಯಾಗಿ ಕಲಬೆರಕೆ ಅಂತೆಲ್ಲ ಸಕ್ಕರೆ ಪಾಕ ಆಗಲಿ ಮತ್ತೊಂದು ಮರದೊಂದು ತುಂಬ ರುಚಿಯಾಗಿದೆ. ಹಾಗೆಯೇ ಆ ಕಬ್ಬಿನ ಪರಿಮಳ ಕೂಡ ಹಾಗೆ ಉಂಟು ಬೆಲ್ಲದಲ್ಲಿ. ಅಷ್ಟು ಶುದ್ಧವಾದಂಥ ಬೆಲ್ಲ ಸಿಕ್ಕಿದೆ ನಮಗೆ. ಈಗಂತೂ ಬೆಲ್ಲದ ರೇಟ್ ತುಂಬ ಆಗಿಬಿಟ್ಟಿದೆ. ಎಷ್ಟು ಹೇಳಿ, ಒಂದು ಡಬ್ಬಿ ಬೆಲ್ಲಕ್ಕೆ 3,500 ರೂಪಾಯಿ ಆಗಿದೆ. ಸೊ ನಾವು ಡಿಸ್ಕೌಂಟ್ ಆಗಿ ಮಾಡಿಕೊಂಡು 3,300ಕ್ಕೆ ಒಂದು ಡಬ್ಬಿಯನ್ನು ತಗೊಂಡಿದ್ದೀವಿ. ಅದರಲ್ಲಿ 25 kg ಬೆಲ್ಲ ಇರ್ತದೆ ಅಂತ ಅಂದ್ಕೊತೀನಿ. ಕರೆಕ್ಟಾಗಿ ಮೆಜರ್ಮೆಂಟ್ ನನಗೆ ಗೊತ್ತಿಲ್ಲ. ಒಂದು 15ರಿಂದ 20 kg ಅಂತೂ ಪಕ್ಕ ಇದಿರ್ತದೆ. ಸೊ ಒಂದು ಡಬ್ಬಿ ಸಾಲುವುದಿಲ್ಲ ನಮಗೆ, ಎರಡಾದರೂ ಬೇಕಾಗ್ತದೆ. ಆದರೆ ಈ ವರ್ಷ ಬೆಲ್ಲನೇ ತುಂಬ ಕಡಿಮೆ ಎಲ್ಲ ಕಡೆಯೂ ಅಷ್ಟೇ. ಹಾಗೆಯೇ ರೇಟ್ ಕೂಡ ತುಂಬ ಜಾಸ್ತಿ. ಹಾಗೆ ಒಂದು ಡಬ್ಬಿನ ಅರ್ಜೆಂಟಿಗೆ ತಗೊಂಡಿದ್ದೀವಿ. ಇನ್ನೂ ಅದೇ ರೀತಿಯಂಥ ಶುದ್ಧವಾದ ಬೆಲ್ಲ ಎಲ್ಲಾದರೂ ಸಿಕ್ಕಿದರೆ ತಗೊಳ್ಬೇಕು. ಇನ್ನು ನಮ್ಮ ಕಡೆ ಎಲ್ಲ ಸಿಗ್ತಾ ಇರ್ತದೆ ಈ ರೀತಿಯಂಥ ಶುದ್ಧವಾದ ಬೆಲ್ಲ. ಹಾಗೆ ಬೆಲ್ಲ ಮತ್ತು ರುಚಿಗೆ ತಕ್ಕಷ್ಟು ಲೈಟಾಗಿ ಉಪ್ಪನ್ನು ಹಾಕಿ ಕರಡ್ಕೊಳ್ಬೇಕು. ಹಾಗೆಯೇ ಸ್ವಲ್ಪ ಕೋಲ್ಡ್ ಇದ್ದರೆ ಚೆನ್ನಾಗಿರ್ತದೆ. ಹಾಗೆ ನಾನು ಸ್ವಲ್ಪ ಐಸ್ ಕ್ಯೂಬ್ಗಳನ್ನೆಲ್ಲ ಹಾಕ್ಕೊಂಡಿದ್ದೀನಿ.
ಫ್ರೆಂಡ್ಸ್, ಟೈಮೀಗ ಒಂದು 5 ಗಂಟೆ ಮೇಲೆ ಆಯಿತು. ನಾನು ತೋಟಕ್ಕೆ ಹೋಗಿದ್ದೆ ಹಾಳೆ ಕಡಿಲಿಕ್ಕೆ ಅಂತ ಆಯಿತಾ. ಅಲ್ಲಿ ಸೋಗೆ ಎಲ್ಲ ಬಿದ್ಕೊಂಡಿತ್ತು. ಆ ಸೋಗೆ ಮೇಲೆ ಒಂದು ಇದು ಪಕ್ಷಿಯ ಗೂಡು ನೋಡಿ, ಇದು ಕೂಡ ಬಿದ್ಕೊಂಡಿತ್ತು ಸೋಗೆ ಮೇಲೆ, ಒಣಗಿರೋ ಸೋಗೆ ಇದು, ಹಾಳು ಸೋಗೆ. ಆಮೇಲೆ ನಾನು ಅದನ್ನು ಹೆಕ್ಕದೆ ಹಿಂಗೆ ಹಿಂಗೆ ದುಡ್ದೆ, ಎಂತ ಮಾಡ್ರಿ ಗೂಡು ಬೀಳಲಿಲ್ಲ. ಆಮೇಲೆ ಎಂತಕ್ಕೆ ಬೀಳೋದಿಲ್ಲ ಇದು ಹೇಳ್ಕೊಂಡು ಕೈಲಿ ಹಿಡಿದು ನೋಡಿದೆ, ಒಳಗಡೆಗೆ ಸಣ್ಣ ಸಣ್ಣ ಮರಿ ಇದೆ. ಸೊ ಪಾಪ ಅನ್ನಿಸ್ತು, ಹಾಗೆ ಮನೆಗೆ ತಗೊಂಡು ಬಂದಿದ್ದೀನಿ. ಈಗ ಅದರ ತಾಯಿ ಎಲ್ಲಿ ಹೋಗಿದೆ ಅಂತ ಗೊತ್ತಿಲ್ಲ, ಕೆಳಗಡೆ ಬಿದ್ಕೊಂಡಿತ್ತು. ಹಾಗೆ ತೋಟದಲ್ಲೇ ನೀರೆಲ್ಲ ಕುಡಿಸ್ಕೊಂಡು ಈಗ ಅದಕ್ಕೆ ಏನಾದ್ರು ತಿನ್ಲಿಕ್ಕೆ ಅಂತ ತಗೊಬಂದೆ. ಇವನ್ ನೋಡಿ, ನಡಿ ಸುಮ್ಮನೆ ಹೋಗು, ಇವ್ರಿಗೆ ಸಿಕ್ಕಿಬಿಟ್ರೆ ಕಷ್ಟ. ಹಾಗೆ ಈಗ ಅದಕ್ಕೆ ನೀರು ಕುಡಿಸ್ಕೊ ಬಂದಿದೆ. ಸೊ ನಿಮಗೆ ಹತ್ತಿರದಿಂದ ತೋರಿಸ್ತೀನಿ. ಅದು ಆ ಬಾಯೆಲ್ಲ ಆ ಮಾಡ್ತದೆ, ಹಾಗಾಗಿ ಸ್ವಲ್ಪ ನೋಡಿ ಅಕ್ಕಿ ಮತ್ತು ಬಾಳೆಹಣ್ಣು ಎಲ್ಲ ತಗೊಬಂದೆ ತಿನ್ಸೋನಲ್ಲಿ. ತಿಂತದಿಲ್ವ ಅಂತ ಗೊತ್ತಿಲ್ಲ, ನೋಡಿ ಆ ಮಾಡ್ತದೆ, ಹಾಗಾಗಿ ತಿನ್ಬೋದೇನೋ, ಅಕ್ಕಿ ಕೊಟ್ಟು ನೋಡ್ತೀನಿ. ಪಾಪ ಫ್ರೆಂಡ್ಸ್, ಸಣ್ಣ ಸಣ್ಣ ಮರಿ ನೋಡೋಕ್ಕೆ ತಿಂತದ ಅಂತ. ಸಣ್ಣ ಸಣ್ಣ ಕದೆ.
ಹಾಂ,
ಜೋಳ ಇದ್ದರೆ ಚಲೋ ಆಯ್ತಿತ್ತು ಅಲ್ಲ ಕೊಡೋಕ್ಕೆ. ಮೆಣಸು ಕೊಯ್ಕಪ್ಪ, ಮೆಣಸು ಹಾಕೊಂಡು ಸಣ್ಣ
ಅದು ಸಣ್ಣ ತಲೆ ತಿಂಬುದಿಲ್ವೇ?
ತಿಂತದೆ,
ಎಂಥದ ತಿಂಬುದು?
ನೀರೆಲ್ಲ ಕುಡೀತದೆ ಅದು. ಒಂದೊಂದು ಅಕ್ಕಿ ತಿಂದರೆ ಸಾಕು. ಅದು ತಿಂಬೋದಿಲ್ಲ ಅಕ್ಕಿ.
ಅದು ಅಕ್ಕಿ ಎಲ್ಲ ತಿಂತದೆ ಹಕ್ಕಿ.
ಹಾಂ, ಕೋಳಿ
ಆಹಾ, ದೊಡ್ಡಾಗಿದೆ ಅಕ್ಕಿ ತಿಂಬುಕೆ.
ಬಾಳೆಹಣ್ಣು ತಿಂಬೋದಿಲ್ಲ. ಮೆಣಸು ಕೊಟ್ಟು ನೋಡ್ಲಾ?
ದೊಡ್ಡ ಸಣ್ಣ ಮರಿ ಮಣಸ್ ತಿಂತದೇನು?
ಹಾಂ,
ಆಹಾ,
ಮತ್ತು ನೀರೊಂದೇ ಕುಡಿಸಿದೆ, ಮತ್ತೆಂತ ಮಾಡ್ಬೇಕು ಈಗ?
ಸಾಕು. ಮತ್ತೆ ಎಂತ ಮಾಡೋಕೆ ಹೋಗುದಿಲ್ಲ.
ಹಾಂ, ಈಗ ಇದನ್ನ ಎಂತ ಮಾಡಬೇಕು?
ಏನ ನಂಗೆ ಗೊತ್ತಿಲ್ಲ.
ಬಾಕ್ಸಾಗ ಹಾಕೊಂಡು ಸಾಕು ಕಡೆ ದೊಡ್ಡಾದ ಮನೆ ಬಿಟ್ಟು ಹಾಕಿದ್ರೆ ಆಯ್ತು. ಹ್ಞೂ, ಓಕೆನಾ? ಮತ್ತೆಂತ ಮುರ್ದು ಗಿರ್ದು ಹೋಗೋದೇನು ಕೆಳಗೆ ಬಿದ್ದು? ಹಾಂ, ಸೊ ಫ್ರೆಂಡ್ಸ್ ನೋಡಿ ಎಷ್ಟು ಚಿಕ್ಕ ಮರಿಗಳು ಅಂತ. ಪುಕ್ಕಲಾಗಿದೆ ಅವಕ್ಕೆ. ಹಾಗೆ ನಾನು ಇಲ್ಲಿ ಒಂದು ಕಡ್ಡಿಯಿಂದ ಅವಕ್ಕೆ ಬಾಳೆಹಣ್ಣನ್ನು ಕೊಡ್ತಾ ಇದ್ದೇನೆ, ತಿನ್ನುತ್ತೆ ಅದು.
ನೋಡೆ ತಿಂತದೆ ಅಮ್ಮ, ಬಾಯಿ ತೆಗೀತದೆ ಪಾಪ. ಫ್ರೆಂಡ್ಸ್ ನೋಡಿ, ಇದು ಪಕ್ಷಿ ಮರಿಗಳು. ಈಗ ಅದಕ್ಕೆ ನೀರನ್ನು ಕುಡಿಸಿದ್ದೀನಿ, ಆಮೇಲೆ ಬಾಳೆಹಣ್ಣನ್ನು ತಿನ್ನಿಸಿದ್ದೀನಿ. ಇನ್ನು ಇವು ಮಲಗಿದ್ದಾವೆ. ಇನ್ನು ಚಿಯ ಪಿಯ ಅನ್ನೋ ಶಬ್ದ ಕೂಡ ಮಾಡ್ತದೆ. ಸೊ ಇದಕ್ಕೆ ಎಂಥದ್ದು ಹೇಳಿ ರಕ್ಕೆ ಪುಕ್ಕಗಳೆಲ್ಲ ಇದೆ, ಸ್ಟ್ರಾಂಗ್ ಇದ್ದಾವೆ ಮರಗಳು. ಸೊ ವೀಕ್ನೆಸ್ ಏನಿಲ್ಲ. ಹಾಗೆ ಇನ್ನು ಇದನ್ನು ಒಂದು ಬಾಕ್ಸಲ್ಲಿ ಇಟ್ಟು ಮುಚ್ಚಿ ಇಡಬೇಕು ಅಂತ ಇದ್ದೀನಿ, ಇನ್ನು ಬೆಕ್ಕುಗಳನ್ನು ಹಾನಿ ಮಾಡಬಾರ್ದಲ್ಲ, ಹಾಗಾಗಿ ನೋಡಿ ಇದನ್ನು ಗೂಡಲ್ಲೇ ಇಡ್ತೀನಿ, ಮತ್ತು ತೆಗೆಯೋದಿಲ್ಲ ಹೊರಗಡೆ. ಸೊ ಇನ್ನೂ ಸ್ಟ್ರಾಂಗ್ ಆದಮೇಲೆ ತೆಗೆಯುವ. ಈಗ ಅಚಾನಕ್ಕಾಗಿ ಸಿಕ್ಕಿರುವಂಥ ಇಬ್ಬರು ಸ್ನೇಹಿತರನ್ನು ಇದೊಂದು ಕ್ಯಾಪ್ ಒಳಗಡೆ ಇಟ್ಟು ಈ ಥರ ಇಟ್ಟಿದ್ದೀನಿ ನೋಡಿ, ಇಲ್ಲಿದ್ದಾರೆ. ಈಗ ಚೆನ್ನಾಗಿ ಹೊಟ್ಟೆ ತುಂಬಿಸ್ಕೊಂಡು ಇವರು ಮಲಗಿದ್ದಾರೆ. ಇನ್ನು ರೆಸ್ಟ್ ಮಾಡಲಿ ಇವರು. ನೋಡೋಣ ಮುಂದೆ ಇವರನ್ನು ಏನು ಮಾಡೋದು ಅಂತ ಆಯಿತಾ. ಅಂದರೆ ಈಗ ಯಾವುದಕ್ಕೂ ಅವರು ಸ್ವಲ್ಪ ಹಾರಾಡೋ ರೀತಿಯಲ್ಲಿ ಆಗಲಿ ಅಂತ. ಸೊ ಈಗ ಅದಕ್ಕೆ ಚೆನ್ನಾಗಿ ಫೀಡ್ ಮಾಡಬೇಕು. ನೋಡಿದ್ರೆ ತಾಯಿ ಎಲ್ಲೋಗಿದೆ ಅಂತ ಗೊತ್ತಿಲ್ಲ ನನಗಲ್ಲಿ. ತೋಟದಲ್ಲಿ ಬಿಟ್ಟು ಬಂದರೆ ಬೇರೆ ಯಾವುದಾದ್ರು ಒಂದು ಬೆಕ್ಕುಗಳೆಲ್ಲ ತಿಂದಾಕ್ಬಿಡ್ತವೆ. ಹಾಗಾಗಿ ಅಲ್ಲಿ ಬಿಡಲಿಕ್ಕೆ ಮನಸ್ಸಾಗಿಲ್ಲ. ಸೊ ಚೆನ್ನಾಗಿ ಸಾಕಿ ಸಲಹಿ ಆಮೇಲೆ ಅವರನ್ನು ಕಳುಹಿಸಿಕೊಡುವ. ಸೊ ಫ್ರೆಂಡ್ಸ್, ಇವತ್ತು ರಾಮನವಮಿ ಹಬ್ಬ, ಏಪ್ರಿಲ್ 6. ಹಾಗೆ ನಮ್ಮ ಹೊನ್ನಾವರದಲ್ಲಿ ರಾಮನವಮಿಗೆ ಜಾತ್ರೆ ಆಗ್ತದೆ. ನಾವು ಹೋದ ವರ್ಷ ಎಲ್ಲ ಹೋಗಿದ್ವಿ. ಹಾಗೆ ನನಗೆ ಹೋದ ವರ್ಷದಲ್ಲಿ ಅಲ್ಲಿ ರಥವನ್ನು ಎಳೆಯುವಾಗ ರಥಕ್ಕೆಲ್ಲ ತೂಗಿರುವಂಥ ಪಲಾವಳಿ, ಅದರಲ್ಲಿ ಬದನೆಕಾಯಿ ಸಿಕ್ಕಿತ್ತು. ಸೊ ನನ್ನ ಹತ್ರನೇ ಬಂದು ಬಿದ್ದಿತ್ತು. ಸೊ ನಾನು ತಗೊಂಡು ಬಂದಿದ್ದೆ. ಎಷ್ಟು ಜನಕ್ಕೆ ನೆನಪಿದೆಯೋ ಅಂತ ಗೊತ್ತಿಲ್ಲ. ಹಾಗೆ ಇವತ್ತಂತೂ ಒಂದ್ರ ಮೇಲೆ ಒಂದು ಗಿಫ್ಟ್ ಸಿಕ್ಕಿದೆ ನನಗೆ ನೋಡಿ. ಎರಡು ಪಕ್ಷಿ ಮರಿಗಳು ಸಿಕ್ಕಿದ್ವು. ಹಾಗೆ ಮತ್ತೆ ಒಂದು ತೋರಿಸ್ತೀನಿ, ಅದನ್ನೇ ತಗೊಂಡು ಹೋಗೋದಕ್ಕೆ ಬಂದೆ. ಒಂದು ತೆಂಗಿನಕಾಯಿ ಆಯಿತಾ. ಸೊ ಇದು ಕೂಡ ತೋಟದಲ್ಲೇ ಸಿಕ್ಕಿದ್ದು. ಇದು ಹಳೇ ತೆಂಗಿನಕಾಯಿ ನೋಡಿ, ಇದು ಸುಲ್ಕೊಂಡಿದೆ. ಎಂತಕ್ಕೆ ಅಂತ ವಿಚಿತ್ರ ಆಗ್ತಾ ಉಂಟಾ ನಿಮಗೆ? ಇದು ಹಂದಿ ಮಾಡಿರೋ ಕೆಲಸ ನೋಡಿ ಫ್ರೆಂಡ್ಸ್. ಹಂದಿ ಸುಲ್ದಿರುವಂಥ ತೆಂಗಿನಕಾಯಿ ಇದು ಎಷ್ಟು ಚೆನ್ನಾಗಿ ಸುಲ್ದಿದೆ ಅಂತ ನೋಡಿ. ಮನುಷ್ಯರು ಕೂಡ ಇಷ್ಟು ಚೆನ್ನಾಗಿ ಸುಲಿಲಿಕ್ಕೆ ಸಾಧ್ಯ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿ ಸುಲ್ದಿದೆ ಅಂತ ಅಲ್ವಾ. ಮತ್ತು ಇದು ತೋಟದಲ್ಲಿ ಎಲ್ಲಾದರೂ ಮಿಸ್ ಆಗ್ತದೆ ನೋಡಿ, ಹೊಳೆ ಸೈಡಿಗೆಲ್ಲ ನಮ್ಮದು ತೆಂಗಿನ ಮರ ಎಲ್ಲ ಉಂಟಲ್ಲ, ಅಲ್ಲೆಲ್ಲ ಹಿಂಡಲ್ಲೆಲ್ಲ ಬಿದ್ದಿರೋದೆಲ್ಲ ನಮಗೆ ಸಿಗೋದಿಲ್ಲ. ಆದರೆ ಹಂದಿಗೆ ಅದೇ ತೆಂಗಿನಕಾಯಿಂದೆಲ್ಲ ವಾಸನೆ ಹೋಗಿ ಅವು ಹುಡಿಕೊಂಡು ಹೋಗಿ ಸುಲಿತವೆ. ಏಕೆ ಇದು ಒಡ್ಕೊಂಡು ತಿಂದಿಲ್ಲ ಅಂತಂದರೆ ಅದಕ್ಕೆ ಒಡೆಯೋದಕ್ಕೆ ಕಷ್ಟ ಆಯಿತು. ಅಂದರೆ ಅದಕ್ಕೆ ಗಟ್ಟಿ ಜಾಗ ಸಿಗಬೇಕು, ಹಾಗಿದ್ದಾಗ ಒಡೀತದೆ. ಸುಲಿದಿದೆ, ಬಟ್ ತಿನ್ನಲಿಕ್ಕೆ ಆಗಲಿಲ್ಲ ಅದರ ಹತ್ರ, ಹಾಗೆ ಬಿಟ್ಟಾಕಿ ಹೋಗಿದೆ ನೋಡಿ. ಒಂದು ತೆಂಗಿನಕಾಯಿ ಸಿಕ್ಕಿದೆ. ಹಾಗೆ ಫ್ರೆಂಡ್ಸ್, ನನಗೆ ಈ ಪಕ್ಷಿ ಮರಿಗಳನ್ನ ಏನು ಮಾಡಬೇಕು ಅಂತ ಅದೇ ತಲೆಯಲ್ಲಿ ಓಡ್ತಾ ಉಂಟು ನೂರಾರು ಪ್ರಶ್ನೆಗಳು. ತೋಟದಲ್ಲೇ ಇಟ್ಬಿಡ್ಲಾ ಅಂತ ಒಂದು ಕಡೆ ಅನ್ನಿಸ್ತಾ ಉಂಟು, ಇಲ್ಲಾಂತಂದರೆ ಸ್ವಲ್ಪ ದೊಡ್ಡ ಮಾಡಿ ಬಿಡಲಾ ಅಂತ ಅನ್ನಿಸ್ತಾ ಉಂಟು. ಇಲ್ಲಾಂತಂದರೆ ಲಕ್ಕಿ ಡೇ ಇವತ್ತು, ರಾಮನವಮಿ ಹಬ್ಬ ಅಲ್ವಾ. ಸೊ ಇವತ್ತೊಂದು ದಿನ ತುಂಬ ಒಳ್ಳೆಯದು ನನಗೆ ಸಿಕ್ಕಿದೆ, ಅವನ್ನು ಸಾಕೊಳ್ಳ ಅಂತ ಅನ್ನಿಸ್ತಾನೆ ಉಂಟು. ಸೊ ಏನು ಮಾಡಬೇಕು ಅಂತ ನನಗೇನೆ ಗೊತ್ತಾಗ್ತಿಲ್ಲ. ಏನಾದರೂ ಒಂದು ಸಜೆಷನ್ ಇದ್ದರೆ ಕಾಮೆಂಟ್ ಮಾಡಿ ಆಯಿತಾ. ಇವತ್ತು ಮಧ್ಯಾಹ್ನ ನಂತರ ನನಗೆ ಎಂಥ ಬ್ಲಾಗ್ ಕೂಡ ಮಾಡಲಿಕ್ಕೆ ಆಗಲಿಲ್ಲಾಗಿತ್ತು, ಹಾಗೆ ಸ್ಕಿಪ್ ಮಾಡ್ಕೊಂಡಿದ್ದೆ. ನಾಳೆ ಏನಾದರೂ ಕಂಟಿನ್ಯೂ ಮಾಡಲಿಕ್ಕಾಗ್ತದಾ ನೋಡುವ ಅಂತ. ಆಮೇಲೆ ಈಗ ಪಕ್ಷಿ ಮರಿಗಳು ಸಿಕ್ಕಿದ್ವಲ್ಲ, ಅದ್ರ ಬಗ್ಗೆ ನಿಮಗೆ ಒಂದು ಚಿಕ್ಕದಾಗಿ ಹೇಳಬೇಕು ಅಂತ ಅಂದ್ಕೊಂಡು ಇಷ್ಟೇ ವಿಡಿಯೋವನ್ನು ಎಂಡ್ ಮಾಡ್ತೀನಿ. ಇನ್ನು ಫ್ರೆಂಡ್ಸ್, ನಾಳಿನ ಬ್ಲಾಗಲ್ಲಿ ಸಿಗ್ತೀನಿ. ಸೊ ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಿಗುವ ನೆಕ್ಸ್ಟ್ ವೀಡಿಯೋದಲ್ಲಿ. Take care, bye.